ಸರ್ ಹಂಗೆ ಹೇಳ್ಕೊಳ್ಳಿ ಸರ್.
ನಿಮ್ಮ ಸೆಟ್ಟಲ್ಲೇ ಮದುವೆ ಆಗಿದ್ದವರು?
ನಾನು ಹೇಳ್ತೀನಿ.
ಯಾಕೆ?
ಸರ್ ಇಲ್ಲಿ ನೋಡಿ ಸರ್.
ಚೌಟ್ರಿ ಹೆಂಗಂದ್ರೆ
ನೋಡೋಣ ಎಲ್ಲ ಒಂದ್ ಕಡೆ.
Thank you. ಒಳ್ಳೇದಲ್ಲಿ ಕಣ.
ಮೀಡಿಯಾ ಮಿತ್ರರಿಗೆ
ಮೈಕ್ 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 ಆನೇ ಆಗಿದೆ.
ಆನ್ ಮಾಡಿದೆ. ಹಲೋ,
ಹತ್ರ ಹಿಡ್ಕೊಳ್ಳಿ ಮೈಕ್.
ಏನಿಲ್ಲ, ಹತ್ರ ಇಟ್ಕೊಳ್ಳಿ ಮೈಕ್.
ಮೀಡಿಯಾ ಮಿತ್ರರಿಗೆ ಅಂಡ್ ನನ್ನ ಸ್ನೇಹಿತರಾದ ಶಿವಕುಮಾರ್ ಅಂಡ್ ಕುಮಾರ್ ಮತ್ತೆ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವ ಜಗ್ಗಪ್ಪ, ಸುಷ್ಮಿತಾ, ಸೀರುಂಡೆ ರಘು, ಇವರೆಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ, ಇದೊಂದು full time entertainment and family entertainment comedy cinema. ಇದರಲ್ಲಿ ನಾನು ಯಾವ ಥರ ಅಂದ್ಕೊಂಡಿದ್ದೀನೋ ಆ ಥರ ಒಂದು ಜೋಡಿ ಜಗಪ್ಪ ಅಂಡ್ ಸುಷ್ಮಿತಾ ನಾನು ಹುಡುಕ್ತಾ ಇದ್ದೆ, ಈ ಆನ್ಲೈನ್ ಮದುವೆಗೆ ಯಾರು ಸೆಟ್ ಆಗ್ತಾರೆ ಅಂತ. ಕರೆಕ್ಟಾಗಿ ಜಗಪ್ಪ ಅಂಡ್ ಸುಷ್ಮಿತಾ ಅವ್ರು ಸಿಕ್ಕಿದ್ದಾರೆ. ಅದರ ಮಧ್ಯದಲ್ಲಿ ಬಾಮೈದ ಒಂದು ಕ್ಯಾರೆಕ್ಟರ್ಗೆ ಸೀರುಂಡೆ ರಘು, ಇವರು ಮೂರು ಜನನು ಪೈಪೋಟಿಯಿಂದ ಆಕ್ಟಿಂಗ್ ಮಾಡಿದ್ದಾರೆ. ನಾನು ಏನು ಅನ್ಕೊಂಡಿದ್ದೀನಿ, ಯಾವ ಥರ ಪರ್ಫಾರ್ಮೆನ್ಸ್ ಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ಆ ಸಿನಿಮಾಗೆ ನ್ಯಾಯ ಮಾಡಿಕೊಟ್ಟಿದ್ದಾರೆ ಇವರು. ಆ್ಯಂಡ್ ನನ್ನ ಸಿನಿಮಾದಲ್ಲಿ ಆಲ್ರೆಡಿ ಆನ್ಲೈನ್ ಮದುವೆ ಮಾಡಿಸ್ಬಿಟ್ಟಿದ್ದೀನಿ. ಆಮೇಲೆ ಇವರು ರಿಯಲ್ ಮದುವೆ ಮಾಡ್ಕೊಂಡಿದ್ದಾರೆ, ಆಫ್ಲೈನ್ ಶೋಭನಾನು ಮಾಡ್ಕೊಂಡಿದ್ದಾರೆ. ಸಿನಿಮಾದಲ್ಲೇ ಎಲ್ಲೋ ಆಗೋಗಿದೆ.
ಅವ್ರು ನೋಡಿ ಹೇಳೋ ಸಿನಿಮಾನೇ ಆಗೋಗಿದೆ ಅಂತ.
ಸಿನಿಮಾ ಸಿನಿಮಾದಲ್ಲೇ ಎಲ್ಲ ಆಗೋಗಿದೆ. ಸ್ಕ್ರೀನ್ ಮೇಲೆ
ಏನ್ ಹೇಳ್ತಾ ಇದ್ದೀರಾ ಸರ್? ನೀವ್ ಹೇಳೋದು
ಸ್ಕ್ರೀನ್ ಅಲ್ಲಿ ಸ್ಕ್ರೀನ್ ಸ್ಕ್ರೀನ್ ಅಲ್ಲಿ ಸಾರಿ ಕಾಮಿಡಿ
ಸ್ಕ್ರೀನ್ ಅಲ್ಲಿ ಎಲ್ಲ ಆಗೋಗಿದೆ ಅಂದ್ಬಿಟ್ಟಿದ್ದಾರೆ. ದಯವಿಟ್ಟು ಹಂಗೆ
ಆಫ್ಲೈನ್ ಶೋಭನ ಅಂತ. ಸಾರಿ,
ಕಂಗ್ರಾಚುಲೇಷನ್ಸ್.
ರಿಯಲ್ ಮದುವೆ ಆಗ್ರೆ ಅವ್ರು ನೂರು ವರ್ಷ ತುಂಬಾ ಚೆನ್ನಾಗಿ ಇದೇ ತರ ಬರ್ಬೇಕು ಅಂತ ಆ ದೇವ್ರನ್ನ ಬೇಡ್ಕೊಂತ ಇದ್ವಿ. ಅಂಡ್ ಈ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಈ ಸಿನಿಮಾನ ಫುಲ್ ಟೈಮ್ ನಾವು ಎಲ್ಲಿ ಗ್ಯಾಪೇ ಕೊಟ್ಟಿಲ್ಲ ನಗೋದಕ್ಕೆ, ಸಾರಿ ಸಾರಿ ನಗದೇ ಇರೋದಕ್ಕೆ.
ಸರ್ ಎಷ್ಟು ಖುಷಿಯಾಗಿದೆ ಅಂದ್ರೆ
ಖುಷಿ ಮಾತು ಬರ್ತಾ ಇಲ್ಲ. ನಗದೇ ಇರೋದಕ್ಕೆ ಎಲ್ಲಿ ಗ್ಯಾಪೇ ಕೊಟ್ಟಿಲ್ಲ. ಫುಲ್ ಟೈಮ್ ಎರಡು ಕಾಲು ಗಂಟೆಯನ್ನು ನಗ್ತಾನೆ ಇರಬೇಕು. ಯಾರೇ ಆಗ್ಲಿ ಸಿನಿಮಾ ಒಳಗಡೆ ನಗ್ದೆ ಆಚೆ ಬಂದ್ರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನನೂ ನೀಡ್ತೀವಿ ಈ ಸ್ಟೇಜ್ ಮೂಲಕ.
ಸರ್, ನಮ್ಗೆ
ಹೇಳ್ತಾ ಇದ್ದೀನಿ.
ನಾವೇ ಚಾಲೆಂಜ್ ತಗೊಂಡ್ಬಿಡೋಣ.
ಆ, ಈ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಬಗ್ಗೆ ಸುಷ್ಮಿತಾ ಅವರು ಒಂದು ಮಾತಾಡಿ.
ಅಲ್ಲ, ಮಾತಾಡಿ, ನೀವು ಮಾತಾಡಿ,
ಇಲ್ಲ, ಅವ್ರು ಕೇಳ್ತಾರೆ ಈಗ.
ನೀವು ಫುಲ್ ಮಾತಾಡ್ಬಿಡಿ.
ಫುಲ್ ಮಾತಾಡ್ಬಿಡಿ ನೀವು.
ನೀವು ಮಾತಾಡಿ, ಸಿನಿಮಾ ಬಗ್ಗೆ ಪೂರ್ತಿ ಮಾತಾಡಿ ಸರ್.
ಸಿನಿಮಾ ಯಾವಾಗ ಆಯ್ತು ಇದು?
ಸಿನಿಮಾ ಕಂಪ್ಲೀಟ್ ಆಗಸ್ಟ್ ಅಲ್ಲಿ ಸೆನ್ಸಾರ್ ಆಯ್ತು sir.
ಅಲ್ಲ, ಯಾವ ಇಸ್ವಿಲಾಗಿದೆ?
Sir two thousand twenty two twenty three sorry ಇದೆ ಟ್ವೆಂಟಿ ತ್ರೀ.
ಯಾವ twenty two. ಓಕೆ, ಯಾರ್ಯಾರಿದ್ದಾರೆ ಆರ್ಟಿಸ್ಟ್ಗಳು?
ಜಗ್ಗಪ್ಪ, ಸುಷ್ಮಿತಾ, ಸೀರುಂಡೆ ರಘು, ಗಜ, ರಾಘವಿ, ಈಗ ಜೂನಿಯರ್ ಆರ್ಟಿಸ್ಟ್ ಇದ್ದಾರೆ ಸರ್.
ಸಾಂಗ್ಗಳು ಎಷ್ಟಿದೆ?
ಎರಡು ಸಾಂಗ್ಸ್ ಇದೆ ಸರ್. ಒಂದು ಈ ಸಿಂಗಲ್ ಆಗಿರೋ ಪ್ರಾಣಿನ ಅಂತ, ಇನ್ನೊಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ಅಂತ ಒಂದು ಸಾಂಗ್ಸ್. ಮೊದಲನೇ ಸಾಂಗು ಲಿರಿಕ್ಸ್ ನಾನು ಬರೆದಿದ್ದೀನಿ, ವೇಂಪಲ್ಲಿ ಬಾವಾಜಿ ಅಂತ. ಈ ಸಿಂಗರ್ಸ್ ಬಂದು ಚೈತ್ರ ಅಂಡ್ ಭರತ್. ಆ, ಈ ಮ್ಯೂಸಿಕ್ ಮಾಡಿರೋದು ಶ್ರೀ ಸುರೇಶ್ ಅಂತ ಸರ್ ಆ ಸಾಂಗ್. ಸೆಕೆಂಡ್ ಸಾಂಗ್ ಬಂದು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ, ಲಿರಿಕ್ಸ್ ಅಂಡ್ ಮ್ಯೂಸಿಕ್ ಮಾಡಿರೋದು ಅರುಣ್ ಹುಟ್ಗಿ ಅಂತ, ಮ್ಯೂಸಿಕ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ.
ಶೂಟಿಂಗ್ಗಳು ಎಲ್ಲೆಲ್ಲಿ ಮಾಡಿದ್ರೆ?
ಶೂಟಿಂಗು ಟೋಟಲ್ ಬೆಂಗಳೂರೇ ಸರ್, ಬೆಂಗಳೂರು ಸುತ್ತಮುತ್ತನೇ ಮಾಡಿರೋದು. Koramangala, Anekal, Attibele, Yedavanahalli and Bangalore city.
Okay, ಇನ್ನೇನಾರ ಮಾತಾಡಿ.
ಸ್ಪೀಚ್ಲೆಸ್.
ಮೀಡಿಯಾದವ್ರು ಅಫ್ಕೋರ್ಸ್ ನಮ್ಮೆಲ್ರಿಗೂ ತುಂಬಾ ಸಪೋರ್ಟ್ ಮಾಡೋದು ಆರ್ಟಿಸ್ಟ್ಗಳಿಗೆ ಅಂದ್ರೆ ಅದು ಫಸ್ಟು ನೀವೇ ಮುಂದೆ ಬರೋದು.
ಇನ್ನೇನಿದೆ?
ಸೊ ನಿಮ್ಮೆಲ್ರಿಗೂ ಅನಂತ ಧನ್ಯವಾದಗಳು ಇಲ್ಲಿವರೆಗೂ ಬಂದಿದ್ದಕ್ಕೆ, ಹಾಗೆ ವೆಯ್ಟ್ ಮಾಡಿದ್ದಕ್ಕೆ ಎರಡಕ್ಕೂ ಕೂಡ. ಅಂಡ್ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಈಗ ಆಲ್ರೆಡಿ ನೀವು ಟ್ರೇಲರ್, ಟೀಸರ್ ಹಾಗೆ ಎರಡು ಸಾಂಗ್ ನ ಕೂಡ ನೋಡ್ಕೊಂಡ್ ಬಂದ್ರಿ. ಸೊ ಅದ್ಭುತವಾಗಿ ಮೂಡ್ ಬಂದಿದೆ. ಅಂಡ್ ಮೋರ್ ಓವರ್ ನಾವು ಫಸ್ಟ್ ಆಫ್ ಆಲ್ ಬರೀ ಕಾಮಿಡಿ ಅಂತ ಬಂದಾಗ ಫಸ್ಟ್ ಆಕ್ಟಿಂಗ್ ಅಂದ ತಕ್ಷಣ ಓಕೆ ಫೈನ್ ಅಂತ ಹೇಳಿ ಹೇಳ್ತೀವಿ. ಈ ಫೈಟು ಅಥವಾ ಸಾಂಗು, ಈ ಡಾನ್ಸು ಅಂತ ಒಂದ್ ಸ್ವಲ್ಪ ಹಿಂಜರಿತೀವಿ. ಬಟ್ ಹೋಗ್ತಾ ಹೋಗ್ತಾ ಅವ್ರಿಗೆ ಬಿಗಿನಿಂಗ್ ಅಲ್ಲಿ ಸಾಂಗ್ ಮಾಡ್ಬೇಕು ಅನ್ನೋದು ಐಡಿಯಾ ಇತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ನಾವು ಶೂಟಿಂಗ್ ಸ್ಟಾರ್ಟ್ ಆಗಿ ಒಂದ್ ಸ್ವಲ್ಪ ಒಂದಷ್ಟು ಕತೆಗಳು ಮುಂದೆ ಹೋದ ನಂತರ ಅವ್ರಿಗೆ ಸಾಂಗ್ ಮಾಡ್ಬೇಕು ಅಂತ ಅನ್ಸಿ ಅದಾದ ನಂತರ ನಾವು ಸಾಂಗ್ ಮಾಡಿದ್ದು. ಸೊ ಅದಕ್ಕೆ ಆಪರ್ಚುನಿಟಿ ಕೊಟ್ಟಂತಹ ವೆಂಪಲಿ ಸರ್ಗೆ ಅನಂತ ಧನ್ಯವಾದಗಳು. ಯಾಕಂದ್ರೆ ನಮ್ಗೆ ಗೊತ್ತಿರಲಿಲ್ಲ ನಮ್ಮ ಕೆಪಾಸಿಟಿ ಏನು ಅಂತ. ಸೊ ಬಹುಶಃ ಆ ಸಾಂಗ್ ನನ್ಗಂತೂ ಇಷ್ಟ ಆಯ್ತು, ಗೊತ್ತಿಲ್ಲ ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ?
Yes yes yes.
Yes, so sweet, thank you. So yes, thank you for the response. Yeah, so ಅದಕ್ಕೆ ಸಾಂಗು, ಡಾನ್ಸು ಇದೆಲ್ಲ ಒಂದ್ ಸ್ವಲ್ಪ ಹಿಂಜರಿತೀವಿ, ಬಟ್ ಅವರು ಪ್ರೋತ್ಸಾಹ ಕೊಟ್ಟು ಮಾಡಿ ಅಂತ ಅಂದಾಗ ತುಂಬಾ ಖುಷಿ ಆಯ್ತು. ಹಾಗೆ ಇದೊಂದು ಹೊಸ ಪ್ರಯೋಗ ನಮಗೂ ಕೂಡ. ಹಾಗೆ ಸೀರುಂಡೆ ಅವ್ರ ಜೊತೆ ಮತ್ತೆ ನಮ್ಮ ಗಜೇಂದ್ರ ಅವ್ರ ಜೊತೆ ಎಲ್ಲ ಆಕ್ಟ್ ಮಾಡೋದು ಇನ್ನೂ ತುಂಬಾ ಖುಷಿ ಆಯ್ತು. ಜಗಪ್ಪ ಅವ್ರ ಜೊತೆ ಆಕ್ಟ್ ಮಾಡೋದು ಅಫ್ಕೋರ್ಸ್ ಗೊತ್ತು.
ಎಲ್ಲ ದಿನ ಆಕ್ಟ್ ಮಾಡ್ತಿರ್ತಾರೆ.
ತುಂಬಾ ತುಂಬಾ ಖುಷಿ ಇದೆ. ಈ ಇಡೀ ಪ್ರಾಜೆಕ್ಟ್ ತುಂಬಾ ಸೂಪರ್ ಡೂಪರ್ ಸಕ್ಸಸ್ ಆಗ್ಬೇಕು ಅನ್ನೋದೇ ಎಲ್ರ ಕನ್ಸಿರುತ್ತೆ. ಸೊ ಇದು ಬಹುಶಃ ನಿಮ್ಗೆ ಮನೇಲಿ ಕೂತ್ಕೊಂಡು ನಮ್ಮ ಶೋಗಳನ್ನ ಹೇಗೆ ರಿಯಾಲಿಟಿ ಶೋನ ರಿಯಲ್ ಆಗಿ ನೋಡ್ತಿರ್ತೀರಾ ಅದೇ ತರ ಫೀಲ್ ಆಗುತ್ತೆ ನಿಮ್ಗೆ. ಯಾವುದೇ ಆ, ಆಡಂಬರ ಆಗ್ಲಿ ಅಥವಾ ಏನು ಫೈಟ್ ಆಗ್ಲಿ ಈ ತರದ್ ಯಾವುದು ನಿಮ್ಗೆ ಅನ್ಸೋದಿಲ್ಲ. ತುಂಬಾ ಫ್ಯಾಮಿಲಿ ಓರಿಯೆಂಟೆಡ್ ಅಂಡ್ ಬೇಗ ನಿಮ್ಗೆ ಕನೆಕ್ಟ್ ಆಗ್ತೀರಾ ಅನ್ನೋದಂತೂ ಸತ್ಯ. ಆಮೇಲೆ ಹೊಸ ಕಾನ್ಸೆಪ್ಟ್ ಕೂಡ ಸರ್ ತಂದಿದ್ದಾರೆ. ಬಹುಶಃ ಇದಾದ್ಮೇಲೆ ಬಹಳಷ್ಟು ಜನ ಆನ್ಲೈನ್ ಅಲ್ಲಿ ಮದ್ವೆ ಆಗ್ಬಿಟ್ಟು ಆಫ್ಲೈನ್ ಶೋಭನ ಮಾಡ್ಕೊಂಡ್ರು ಮಾಡ್ಕೋತಾರೆ, ಹೇಳಕ್ಕಾಗಲ್ಲ. ಸೊ ಹೊಸ ಕಾನ್ಸೆಪ್ಟ್ ಬೇರೆ ತಂದಿದ್ದಾರೆ ಜಾರಿಗೆ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
Thank you, thank you so much.
Thank you, thank you so much. ಹೇಳ್ಬೋದು ಇವರು ಹೀರೋ ಹೀರೋಯಿನ್ ಅಂತ ಹೇಳ್ತಾನೆ ಇದ್ದಾರೆ, ಬಟ್ ಅದೇನಂದ್ರೆ ಲೀಡ್ ರೋಲ್ ಅಂತ ಹೇಳ್ಬೋದು. ಯಾಕಂದ್ರೆ ಇವನ್ ಪೋರ್ಷನ್ ಅಂತ ಬಂದ್ರೆ ಇವನೇ ಹೀರೋ, ನನ್ ಪೋರ್ಷನ್ ಅಂತ ಬಂದ್ರೆ ನಾನೇ ಹೀರೋಯಿನ್, ಇವನ್ ಪೋರ್ಷನ್ ಅಂತ ಬಂದ್ರೆ ಇವನೇ ಹೀರೋ. ಆತರ ಪ್ರತಿಯೊಬ್ಬರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಟ್ಟಿರುವಂತ ಸಿನಿಮಾ ಅಂತ ಹೇಳ್ಬೋದು.
ಓಕೆನಾ
ಸೊ ನಾವಿದ್ರಲ್ಲಿ ಲೀಡ್ ರೋಲ್ ಮಾಡಿದೀವಿ. <laughs> ಎಸ್.
ಕೊಡಿ ಯಜಮಾನ್, ಮಾತಾಡೋಣ
ಅಣ್ಣ ಹೇಳಿ.
ಹೇಳಿ.
ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋಣ.
ಆಕ್ಚುಲಿ ಇದರಲ್ಲಿ ಹೀರೋ ಹೀರೋಯಿನ್ ಅಂತ ಏ- ಏನಿಲ್ಲ ಅಣ್ಣ. ಆಕ್ಚುಲಿ ಎಲ್ಲ ಲೀಡ್ ರೋಲ್ಗಳೇ. ಈ ಗಜೇಂದ್ರಣ್ಣನ ಕ್ಯಾರೆಕ್ಟರ್ ಬಂದಾಗ ಅವ್ರದ್ದು ಒಂದಷ್ಟು ಆ, ಭಾವನ್ ಕ್ಯಾರೆಕ್ಟರ್ ಲೀಡ್ ಆಗಿ ಹೋಗುತ್ತೆ. ನಮ್ಮ ಮಾವನ್ ಕ್ಯಾರೆಕ್ಟರ್, ಇವನ್ ಬಾಮೈದನ್ ಕ್ಯಾರೆಕ್ಟರ್, ಇವಂದು ಆಲ್ಮೋಸ್ಟ್ ಅಲ್ಲಿ ನಮ್ ನಮ್ಮಷ್ಟೇ ಲೀಡ್ ಬಂದಿದೆ. ಕಾಮಿಡಿ ಓರಿಯೆಂಟೆಡ್ ಅಣ್ಣ ಫುಲ್. ನಾವು ಮಾಮೂಲಿ ಈಗ ಟಿವಿ ಟಿವಿಗಳಲ್ಲಿ ಮಾಡ್ತಾ ಇದ್ವಿ ಕಾಮಿಡಿ, ಇಪ್ಪತ್ತು ನಿಮಿಷದ ಕಾಮಿಡಿ. ಇದರಲ್ಲಿ ಆಲ್ಮೋಸ್ಟ್ ಅಲ್ಲೂ ಒಂದು ಒಂದು ಒಂದೂವರೆ ಗಂಟೆ, ಎರಡು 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 ಗಂಟೆ ಹದಿನಾರು ನಿಮಿಷ ಟೋಟಲ್ ಕಾಮಿಡಿ ಹೋಗ್ತಾ ಇದೆ, scene by scene.
ಎರಡು ಗಂಟೆ ಹದಿನಾರು ನಿಮಿಷ
But family ಗಂಡ ಹೆಂಡತಿ ಜಗಳದ ಬಗ್ಗೆನೂ ಒಂದಷ್ಟು ಆಲ್ಮೋಸ್ಟ್ ಆಲ್ ಡೈಲಾಗ್ಸ್ಗಳಿದೆ ಇದೆ ಡೈಲಾಗ್ಸ್ಗಳಿವೆ. ಟೋಟಲ್ ಕಾಮಿಡಿಯಾಗಿ ಚೆನ್ನಾಗಿದೆ ಅಣ್ಣ. ನಾನು ಇದರಲ್ಲಿ ಒಂದಷ್ಟು ಲೀಡ್ ಆಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಪ್ಲಸ್ ಅಲ್ಲ, ಸಿನಿಮಾಲೇ ಸಿನಿಮಾಲೇ ಫಸ್ಟೇ ಫಸ್ಟೇ ಮದುವೆ ಆಗ್ಬಿಟ್ಟಿರ್ತೀರ ಹೆಂಗೆ?
ಭಾವನ್ ಕ್ಯಾರೆಕ್ಟರ್ ಮಾಡಿ.
ಇಲ್ಲ, ಫಸ್ಟ್ ಮದುವೆ ಆಗಿರಲ್ಲ, ಮದುವೆ ಆಗ್ಬೇಕು ಅಂತ ಹುಡುಕ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಹುಡುಗಿನೇ ಸಿಗ್ತಾ ಇರಲ್ಲ ಅನ್ನೋ ಒಂದು ಟೈಮಲ್ಲಿ ಆನ್ಲೈನ್ ಆ್ಯಪ್ ಅಲ್ಲಿ ಮದುವೆ ಆಗೋದು.
ಇದು ಪ್ಯಾಂಡಮಿಕಲ್ಲಿ ನಡೆಯೋದು ಅದಲ್ಲ, ಅಂದರೆ ಕೊರೋನಾ ಬಂತಲ್ಲ ಆ ಟೈಮಲ್ಲಿ ನಡೆಯೋ
ಅಂದ್ರೆ
ಇಲ್ಲ ಇಲ್ಲ.
ಸ್ಟೋರಿನ ಇದು.
ಇಲ್ಲ,
ಏ, ಇಲ್ಲ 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 ಇಲ್ಲ, ಆ ಥರ ಏನಿಲ್ಲ.
ಇಲ್ಲ,
ಕಾನ್ಸೆಪ್ಟ್
ಅಯ್ಯೋ, ಅವ್ರದೇ ಓನ್ ಕಾನ್ಸೆಪ್ಟ್ ಅದು.
ಹೇಳಿ ಹೇಳಿ ಸ್ಟಾರ್ಟ್.
ಓನ್ ಕಾನ್ಸೆಪ್ಟ್ ಅನ್ಬೇಡಿ, ನನ್ನ ಕಾನ್ಸೆಪ್ಟ್ ಆಗ್ಬಿಡುತ್ತೆ.
ಅಲ್ಲ ಅಲ್ಲ, ಓ, ಅಂದ್ರೆ ಅವ್ರು ಕೂತು ಬರ್ದಿರುವಂತ ಕಾನ್ಸೆಪ್ಟ್ ಇದು.
ಸ್ಟೋರಿ ಬರ್ದಿರೋದು ಸ್ಟೋರಿ.
ಎಲ್ಲೋ ನೈಜ ಘಟನೆ ಅನ್ನೋದಕ್ಕಿಂತ ಪ್ರಾಪರ್ ಆಗಿ ನಡೀತಾ ಇರೋಂಥದ್ದೇ, ಮುಂದೆ ನಡೀಬೋದೇನೋ ಅವರ ಇಮ್ಯಾಜಿನೇಷನ್ ಪ್ರಕಾರ
ಹಾ ಸರ್, ಈಗ ಒಂದು ಒಂದು ಮಾತು ಹೇಳ್ತೀನಿ ಸರ್,
ಇನ್ನೊಂದು ಮೈಕ್
ಅವರು ಕರೆಕ್ಟಾಗಿ ಹೇಳ್ತಾ ಅದೇ ಹೆಂಗೆ ಯಾವ ಥರ ಅದೇ ಮದುವೆ ಯಾವ ಥರ ಆದ್ರಿ ಇದರಲ್ಲಿ?
ಅಷ್ಟೇ. ಯಾವ್ದು ಸಿನಿಮಾದಲ್ಲ?
ಸಿನಿಮಾದಲ್ಲ,
ಹ್ಞೂ
ಅದೇ ಮಾಮೂಲಿ ಆನ್ಲೈನ್ ಸೀಕ್ರೆಟ್ ಅದೇನಾ?
ಅದೇ ಸೀಕ್ರೆಟು.
ಆನ್ಲೈನ್ ಆನ್ಲೈನ್ ಮದುವೆ ಅಂತ ಅಲ್ಲೇ ಬೋರ್ಡ್ ಹಾಕ್ಬಿಟ್ರಲ್ಲ, ಆನ್ಲೈನ್ ಅಲ್ಲೇ ಅದೇ ಅಣ್ಣ, ಅದೇ ಆನ್ಲೈನ್ ಅಲ್ಲೇ ಮದುವೆ ಆಗೋ ಥರ ಒಂದು ಇದು ಅಷ್ಟೇ. ಸಿನಿಮಾ ನೋಡೋಣ ಇದು, ಅದರಲ್ಲಿ ಇನ್ನೂ ಯಾವ್ಯಾವ ಥರ ಆದ್ವಿ ಅಂತ ಸ್ವಲ್ಪ ಚೆನ್ನಾಗಿದೆ ತೋರಿಸಿದ್ದಾರೆ ನಮ್ಮ ಡೈರೆಕ್ಟ್ರು.
ನಾನು
ನೀವು ಆಮೇಲೆ ಪ್ರಯೋಗ ಮಾಡ್ಬೋದು ನೋಡಿದ್ಮೇಲೆ.
ಇಲ್ಲ, ಅವ್ರು ಬಿಡಲ್ವಲ್ಲ, ಫಸ್ಟ್ ಅವ್ರು ಬಿಡಲ್ಲ, ಆಗೋಯ್ತು.
ನಮಗೆಲ್ಲ ಒಂದು ಇಪ್ಪತ್ತು ವರ್ಷ ಆಗೋಯ್ತಲ್ಲ ಮದುವೆ. ಹ್ಞೂ ಮಾತಾಡಿ.
ಮಾತಾಡಿ.
ಅನುಭವ ಯಾವ್ದ್ರಾಗ ಕಮ್ಮಿ ಅಂತ ಹೇಳ್ಬಿಟ್ಟು ಕೊಟ್ಟೆ. ಅಲ್ಲ,
ಈ ಕಡೆ ಈ ಕಡೆ ಮಾತಾಡೋಣ.
ಎಲ್ಲಾದ್ರಲ್ಲೂ
ಬರ್ತಿದ್ಯಾ?
ಬರ್ತಾ ಇದೆ.
ಹಾ, ಬರ್ತಾ ಇದೆ.
ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ನಾನು ಮೀಡಿಯಾಯಿಂದ ಬಂದಂಥ ಹುಡುಗ.
ಸೊ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಇದು ಆಕ್ಚುಲಿ ಆನ್ಲೈನ್ ಮದುವೆ ಅನ್ನೋದು ಆನ್ಲೈನಲ್ಲೆಲ್ಲ ಶುರು ಆಗಿದೆ ಕೋವಿಡ್ ಆದ್ಮೇಲೆನೆ. ಯಾಕಂದ್ರೆ ಎಲ್ಲ ಮನೇಲಿ ಆನ್ಲೈನ್ ಸ್ಕೂಲು, ಆನ್ಲೈನ್ ಕ್ಲಾಸಸ್ಸು, ಕೊನೆಗದು ಈಗ ಆನ್ಲೈನ್ ಮದುವೆ ಅಂತ ಒಂದು ಸಿನಿಮಾ ಬಂದು ನಿಂತಿದೆ. ನಾಳೆ ದಿವಸ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ಆ ಥರ ಏನು ಆಗೋದು ಬೇಡ, ಎಲ್ಲ ಪರಸ್ಪರ ಚೆನ್ನಾಗಿದ್ರೇನೆ ಚಂದ ಅನ್ಸುತ್ತೆ.
ಹ್ಮ್
ಸೊ ಈ ಸಿನಿಮಾಗೆ ಫಸ್ಟ್ ನನಗೆ ಬಂದು ಮಾತಾಡಿದಾಗ, ಇಲ್ಲ ಇದರಲ್ಲಿ ಜಗಪ್ಪ ಸುಷ್ಮಾ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದಾಗ, ಸರಿ ನಮಗೆ ಇನ್ನೇನ್ ಬೇಕು, ನಮ್ಮ ಟೀಮ್ ಅವರೇ ಇದಾರಲ್ಲ, ಯಾಕಂದ್ರೆ ನಾವೆಲ್ಲ ಒಂದೇ ಬಂಚು, ಒಂದು ಎಂಟು ವರ್ಷ ಸ್ನೇಹಿತರು ನಾವೆಲ್ಲ. ನಾನು, ಜಗಪ್ಪ, ಸುಷ್ಮಾ ಎಲ್ಲ ಒಟ್ಟಿಗೆ ರಿಯಾಲಿಟಿ ಶೋಸ್ಗಳಿಂದ ಬಂದವರು. ಸೊ ನಾವಲ್ಲಿ ಸಿನಿಮಾ ಶೂಟ್ ಆಗ್ಬೇಕಾದ್ರೆ ನಾವು ಸಿನಿಮಾ ಶೂಟಿಂಗ್ ಅವ್ರು ಏನ್ ಹೇಳ್ತಾರೋ ಅದಕ್ಕಿಂತ ಸ್ವಲ್ಪ ಇಂಪ್ರೂವೈಸೇಷನ್ ಮಾಡ್ಕೊಂಡು, ನಾನು ಅವನು ಅವನಿಗೆ ನಾನು ಕಾಲು ಹೇಳ್ಕೊಂಡು, ನನಗೆ ಅವ್ನು ಕಾಲು ಹೇಳ್ಕೊಂಡು ಮಜಾ ಮಾಡ್ಕೊಂಡು ಸಿನಿಮಾ ಮಾಡಿದೀವಿ. ಅದ್ಭುತವಾಗಿ ಬಂದಿದೆ. ಯಾಕಂದ್ರೆ ನೀವು ಅನ್ಕೊಂಡು ನಿಮ್ಗೆ ಗೊತ್ತಿರ್ಬೋದು, ನಾವೆಲ್ಲ ಕಾಮಿಡಿ ಆರ್ಟಿಸ್ಟು. ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಇದ್ದೇ ಇದೆ. ದಯವಿಟ್ಟು ಸಿನಿಮಾ ರಿಲೀಸ್ ಆಗೋದು ಐದನೇ ತಾರೀಕು, ಥಿಯೇಟ್ರಲ್ಲೇ ಬಂದು ದಯವಿಟ್ಟು ಸಿನಿಮಾನ ನೋಡಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.
ಆ ಸಿನಿಮಾಲಿ ಏನಾಗಿರ್ತೀರಪ್ಪ?
ಸರ್, ಇವ್ರಿಗೆ ಇವ್ರ ಅಣ್ಣ, ಇವರ ತಮ್ಮ, ಬಾಮೈದ,
ತಮ್ಮ.
ಇವನ್ಗೆ ಬಾಬು
ಬಾವ, ನನ್ನ ಬಾಮೈದನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಪೇರಿದೆ. ಸೊ ಇವರಿಬ್ರು ಹೇಗೆ ಜುಗಲ್ಬಂದಿ ಹೋಗ್ತಿರುತ್ತೋ ಹಾಗೆ ನಾನೊಂದು ಹುಡುಗಿನ ಕತೆ ಬೇಡ ಅಲ್ವಾ ಸರ್ ಹೇಳೋದು?
ಹಾ, ಕತೆ ಫುಲ್ ಹೇಳೋದು ಬೇಡ, ಈಗಲೇ
ಏ ಇರ್ಲಿ ಸರ್ ಒಂಚೂರು.
ಇಲ್ಲ, ಅವ್ರದ್ದೊಂದು
ಹೇಳಿದ್ರೆ
ಹುಡುಗಿ ಬಗ್ಗೆ ಹೇಳು.
ಟ್ರ್ಯಾಕ್ ಹೋಗ್ತಾ ಇರುತ್ತೆ.
ಥಿಯೇಟರ್ಗೆ ಯಾರು ಬರ್ತಾರೆ ಆಮೇಲೆ.
ಇಲ್ಲ, ರಾಘವಿ ಅಂತ ಹೇಳಿ ಒಂದು ಹುಡುಗಿ ಆಕ್ಟ್ ಮಾಡಿದ್ದಾರೆ. ಸೊ ನನ್ ಪೇರಾಗಿ ಇವರಿಬ್ರು ಆನ್ಲೈನ್ ಅಲ್ಲಿ ಮದ್ವೆ ಆಗ್ತಾರೆ. ಅವ್ರು ನನ್ನನ್ನ ಯಾವ ತರ ಮದ್ವೆ ಆಗ್ತಾರೆ ಅಂತ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿದ್ರೇನೆ ಚಂದ. ಇನ್ನು ನಮ್ಮ ಕಾಮಿಡಿ ಕಿಲಾಡಿಯ ಗಜೇಂದ್ರ ಅವರು ಕೂಡ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಮಾವನ್ ಕ್ಯಾರೆಕ್ಟರ್ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಅವರು ಕುಡ್ಕನ್ ಕ್ಯಾರೆಕ್ಟರ್ ಮಾಡೋದ್ರಲ್ಲಿ ಬಹಳ ಫೇಮಸ್.
ಎಕ್ಸ್ಪರ್ಟ್, ಹೌದು.
ಸೊ ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇನ್ನೇನ್ ಸಿನಿಮಾ ರಿಲೀಸ್ ಆಗ್ತಿದೆ, ತೆರೆಗೆ ತರ್ ತರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಸಿನಿಮಾಗಳನ್ನ ಮಾಡಿ ಅದನ್ನ ಒಂದು ತೆರೆಗೆ ತರೋದು ಎಷ್ಟು ಕಷ್ಟ ಅಂತ ಎಲ್ರಿಗೂ ಗೊತ್ತಿದೆ. ಆ ಇವ್ರು ಹೇಳಿದ್ರು ನಾವಿಕ ದೋಣಿ ಸಾಗಿಸ್ತಾ ಇದಾರೆ ಅಂತ. ದೋಣಿ ತುಂಬಾ ಕಡೆ ತೂತಾಗಿತ್ತು ಮೇಡಮ್, ಮುಚ್ಕೊ ಮುಚ್ಕೊ ಮುಚ್ಕೊಂಡ್ ದಡ ತೇರ್ಸಿದ್ದಾರೆ, ಈಗ ಬಂದಿದೆ. ಸೊ ಜನಗಳು ಅದನ್ನ ಪ್ರೋತ್ಸಾಹಿಸಿ, ಹಾರೈಸಿ, ಹರಸಿ ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. Thank you.
Sir, ಈ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಅನ್ನೋ ಕಾನ್ಸೆಪ್ಟು ಈಗ ಇತ್ತೀಚೆಗೆ ಸರ್, ಈ ಯೂತ್ಗೆ ಟೈಮೇ ಸಿಗಲ್ಲ. ಮೀಡಿಯಾದಲ್ಲೇ ಯಾವಾಗನೂ ಸೋಷಿಯಲ್ ಮೀಡಿಯಾದಲ್ಲೇ ಇರ್ತಾರೆ, ಬ್ಯುಸಿ ಬ್ಯುಸಿ ಇರ್ತಾರೆ. ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡ್ಬೇಕಂದ್ರೂ ರಿವ್ಯೂ ನೋಡ್ತಾರೆ, ರೇಟಿಂಗ್ ನೋಡ್ತಾರೆ, ಆಮೇಲೆ ಹೋಟೆಲ್ಗೆ ಹೋಗ್ತಾರೆ. ಆ ಥರ ಜನ್ರೇಷನ್ ಈ ಥರ ಆಗಿದೆ, ಬ್ಯುಸಿ ಇದೆ, ಟೈಮ್ ಇಲ್ಲ, ಪಾಪ್ಯುಲೇಷನ್ಸ್ ಜಾಸ್ತಿ ಇದೆ. ಅದರಿಂದಾಗಿ ಈ ಆನ್ಲೈನ್ ಅನ್ನೋ ಕಾನ್ಸೆಪ್ಟ್ನ ಒಂದು ಸ್ಕ್ರಿಪ್ಟು, ಒಂದು ಕತೆ ಮಾಡಿದ್ವಿ ಸರ್. ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ. ಶೋಭನ ಅಂತೂ ಆನ್ಲೈನಲ್ಲಿ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಆಫ್ಲೈನ್ ಶೋಭನ ಅಂತ ಒಂದು ಕಾನ್ಸೆಪ್ಟ್ ಇಟ್ಟು ಆನ್ಲೈನಲ್ಲಿ ಯಾವ ಥರ ಸೆಲೆಕ್ಟ್ ಮಾಡ್ಕೊತಾರೆ, ಈ Facebook, social media, YouTube, Facebook, Instagram, ಈ ಥರ ಯಾವ ಥರ ಒಬ್ರಿಗೊಬ್ಬರು ಲೈನ್ ಮಾಡಿ ಲೈನ್ ಮದುವೆ ಆಗ್ತಾರೆ ಅನ್ನೋದು ಒಂದು ಡಿಫ್ರೆಂಟ್ ಆಗಿ ಫನ್ ಆಗಿ ಒಂದು ಕಾಮಿಡಿ ಕ್ರಿಯೇಟ್ ಮಾಡಿ ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಅಂತ ಒಂದು ಸಿನಿಮಾ ಮಾಡಿದ್ವಿ ಸರ್. ಇದು ಫುಲ್ ಟೈಮ್ ಎಂಟರ್ಟೈನ್ಮೆಂಟು. ಇವಾಗ ಬರೋ ಸಿನಿಮಾಗಳೆಲ್ಲ ಆ್ಯಕ್ಷನ್ ಮೂವೀಸ್ ಜಾಸ್ತಿ ಸರ್, ಸೆಂಟಿಮೆಂಟು ಆಮೇಲೆ ಲವ್ವು ಈ ಥರ ಏನೂ ಇಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್. ನಾವು ಎರಡು ಗಂಟೆ ಕಾಲ ಹ್ಯಾಪಿಯಾಗಿ ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನಗ್ತಾ ನಗ್ತಾ ಸಿನಿಮಾ ನೋಡ್ಬೋದು, ನಗ್ತಾ ನಗ್ತಾ ಮನೆಗೆ ಹೋಗ್ಬೋದು. ಆ ಥರ ಒಂದು ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಅಂತ ಮಾಡಿದ್ದೀವಿ. ನೀವೆಲ್ಲ ಫುಲ್ ಮೀಡಿಯಾದವರು ನಮಗೆ ಸಪೋರ್ಟ್ ಮಾಡಿ ಮತ್ತೆ ಈ ಥರ ಸಿನಿಮಾಗಳು ಮಾಡೋದಕ್ಕೆ ಆಶೀರ್ವಾದ ಕೊಡಬೇಕು ಅಂತ ನಾನೆಲ್ಲನೂ ಬೇಡ್ಕೊತಾ ಇದ್ದೀನಿ ಸರ್. ಈಗ ಮ್ಯೂಸಿಕ್ ಡೈರೆಕ್ಟರ್ ಅರುಣ್ ಹುಟ್ಗಿ ಅವರು ಈ ಸಿನಿಮಾ ಸಾಂಗ್ ಬಗ್ಗೆ ಮಾತಾಡ್ತಾರೆ ಸರ್.
ಜೋರಾಗಿ ಮಾತಾಡ್ಬೇಕು.
ಹಲೋ, ಕೇಳಿಸ್ತಾ ಇದೆ? ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದ. ಹಲೋ
ಒಂದ್ ಸ್ವಲ್ಪ ಹತ್ರ ಇಟ್ಕೊಳ್ಳಿ ಸಾಕು, ಇಲ್ಲಾಂದ್ರೆ
ಸರ್, ಇತ್ತೋಳಿ ಇತ್ತೋಳಿ.
ಹಲೋ
ಇತ್ತು.
ಹಲೋ ಇಲ್ಲಿ ಆಗಮಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು. ಈ ಚಲನಚಿತ್ರದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಬಾವಾಜಿಯವರು ಸುಮಾರು ಎಂಟತ್ತು ವರ್ಷದಿಂದ ನಮಗೆ ಸ್ನೇಹಿತರು. ಅವರು ನಾವು ಬಾಲ್ಯದ ನೆನಪುಗಳನ್ನು ಒಂಚೂರು ಹೇಳ್ತೇನೆ ನಿಮಗೆ. ಅಂದರೆ ಕಾರ್ಟೂನ್ಗಳನ್ನು ಹೇಗೆ ನಾವು ತುಂಬ ಇಷ್ಟಪಟ್ಟು ನೋಡ್ತಾ ಇದ್ವಿ. ಸುಧಾ ತರಂಗಗಳೆಲ್ಲ ಕಾರ್ಟೂನ್ಗಳು ಬರ್ತಾ ಇತ್ತು. ಆವಾಗ ನಾವು ಆ ಪೇಜ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ. ಒಂದೊಂದು ತಿಂಗಳು ಒಂದೊಂದು ದಿವಸ ಪೂರ್ತಿ ವೇಟ್ ಮಾಡಿ ಆ ಕಾರ್ಟೂನ್ಗಳನ್ನು ನೋಡ್ತಾ ಇದ್ವಿ. ಬಹಳ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಮೋಸ್ಟ್ಲಿ ಬಾವಾಜಿಯವರು ಇಂಟರ್ನ್ಯಾಷನಲ್ ಕಾರ್ಟೂನಿಸ್ಟು. ಅವ್ರಿಗೆ ಅಮೇರಿಕಾದಲ್ಲಿ ನ್ಯೂ ಜೆರ್ಸಿನಲ್ಲೆಲ್ಲ ಸಾಕಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ ಮತ್ತು ಆಂಧ್ರ ಪ್ರದೇಶದಲ್ಲಿ ನೂರಾರು ದಿನಪತ್ರಿಕೆಗಳಲ್ಲಿ ಅವ್ರದ್ದು ಕಾರ್ಟೂನ್ಗಳು ಬರ್ತಾ ಇತ್ತು. ಸೊ ನಾವು ಕಾರ್ಟೂನ್ಗಳನ್ನು ತುಂಬ ಇಷ್ಟಪಟ್ಟು ನೋಡ್ತಾ ಇದೀವಿ ಅಂದರೆ ನಾವು ಬರೀ ಇಮ್ಯಾಜಿನೇಷನ್ ಮಾಡ್ಕೊಂಡು ನೋಡಬೇಕು ಅಂತ ಕಾರ್ಟೂನಿಸ್ಟೇ ಒಂದು ಸಿನಿಮಾ ಮಾಡಿದರೆ ಹೇಗಿರುತ್ತೆ ಅಂತ, ಅದು ಎಷ್ಟು ಕಾಮಿಡಿಯಾಗಿರುತ್ತೆ ಅಂತ ಅದೇ ಒಂದು ನಮಗೆ ಉದಾಹರಣೆ. ಇಂಥ ಒಂದು ದೈವಿ ಶಕ್ತಿ ಅಥವಾ ದೇವರ ಆಶೀರ್ವಾದ ಇರುವಂಥ ಬಾಬಾಜಿಯವರು ತುಂಬ ಇಷ್ಟಪಟ್ಟು ಈ ಚಿತ್ರನ ಮಾಡಿದ್ದಾರೆ. ಇನ್ನೂ ಇನ್ನೊಂದು ಮೆಚ್ಚಬೇಕು ನಾವು, ಈ ಸಿನಿಮಾದಲ್ಲಿ ತುಂಬ ಕನ್ನಡಿಗರಿಗೆ, ಕನ್ನಡದ ಕಲಾವಿದರಿಗೆ ಅವರು ಅವಕಾಶ ಕೊಟ್ಟು ಬೆಳೆಸ್ ಬೆಳೆಸಿದ್ದಾರೆ. ಮತ್ತು ಅವರಿಗೆ ಕನ್ನಡದ ಮೇಲೆ ತುಂಬ ಪ್ರೀತಿ. ಹೀಗಾಗಿ ಒಂದು ಒಂದು ಸಾಂಗದ್ದು ಸಾಹಿತ್ಯನೂ ಅವರು ಅವರೇ ಬರೆದಿದ್ದಾರೆ. ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನೋ ಸಾಂಗ್ನ ನಾನು ಮಾಡಬೇಕು ಅಂತ ಅವ್ರು ಇಷ್ಟಪಟ್ಟರು. ಹೀಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಒಂದು ಸಾಹಿತ್ಯ ಮಾಡಿದ್ವಿ. ಅದಕ್ಕೆ ಅವರು ಒಂದು ಕಂಡೀಷನ್ ಹಾಕಿದ್ರು ನಮಗೆ. ಏನಂದ್ರೆ ಸಿಚುವೇಶನ್ ಹಿಂಗೆ ಹೇಳಿದ್ರು, ಎಲ್ಲ ಹೆಂಡತಿಯರು ಅವ್ರವ್ರ ಗಂಡಂದಿರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ ಅಂತ, ಇದೇ ಸಾಹಿತ್ಯ ಬರಬೇಕು, ಇದೇ ಸಾಂಗ್ ಆಗ್ಬೇಕು ಅಂತ ಅವ್ರು ಹೇಳಿದ್ರು. ಮತ್ತೊಂದು ಕಂಡೀಷನ್ ಹಾಕಿದ್ರು, ಏನ್ ಸರ್ ಈ ಸಾಂಗ್ ಯಾರೇ ಕೇಳಿ ಅವ್ರ ಗಂಡನ ಮೇಲೇನೆ ಬರೆದಿದ್ದಾರೆ ಈ ಸಾಂಗ್ ಅನ್ಸ್ಬೇಕು ಅವ್ರಿಗೆ ಅಂತ. ಈ ತರ ಒಂದು ನಮ್ಗೆ ಕಂಡೀಷನ್ ಹಾಕಿದ್ರು ಅವರು. ಇದು ಬಹಳ ಕಷ್ಟ ಆಗಿತ್ತು. ನಾವು ಸಾಹಿತ್ಯ ಆಗೋದು ಬಹಳ ಈಸಿ, ಕವಿತ್ವ ಇದ್ರೆ ಯಾರಾದ್ರೂ ಸಾಹಿತ್ಯ ಬರೀಬೋದು.
ಆದ್ರೆ ಚಲನಚಿತ್ರಕ್ಕೆ ಸಾಹಿತ್ಯ ಬರಿಬೇಕಂದ್ರೆ ತುಂಬಾ ಕಷ್ಟ. ಅದು ಆದವರಿಗೆ ಗೊತ್ತು, ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿರುತ್ತೆ ಅದು. ಹೀಗಾಗಿ ಒಂದು ಸಾಂಗ್ ಮಾಡಿದ್ವಿ, ಮಾಡಿ ಅವರಿಗೆ ನಮ್ಮ ಬಾವಾಜಿ ಅವರಿಗೆ ಕಳಿಸಿದ್ವಿ ನಾವು ಆನ್ಲೈನಲ್ಲಿ. ರಾತ್ರಿ ಎರಡರಿಂದ ನಾಲ್ಕು ಗಂಟೆವರೆಗೂ ಮಾತಾಡ್ತಿದ್ವಿ ಸರ್ ನಾವು. ಈ ವಯಸ್ಸಲ್ಲಿ ನಾವು ಮಾತಾಡ್ಬೇಕಾ ಇಬ್ರು? ರಾತ್ರಿ ಎರಡು ಗಂಟೆನಲ್ಲಿ ಎರಡು ಗಂಟೆಯಿಂದ ಬೆಳಿಗ್ಗೆ ನಾಲ್ಕು ಗಂಟೆವರೆಗೂ ಮಾತಾಡ್ತಾ ಇರ್ತೀವಿ.
ನಿಮ್ಗೇನು ಎಪ್ಪತ್ತು ವರ್ಷ ಅಲ್ಲ, ಎಪ್ಪತ್ತು ವರ್ಷನ ವಯಸ್ಸು ನಿಮ್ಗೆ?
ಏನ್ ಮಾಡೋದು ಹೇಳಿ? ಅಲ್ಲ, ನಾವು
ನಲವತ್ತಕ್ಕೆ ಎಪ್
ಅಲ್ಲ, ನಾವೇನ್ ಮಾಡಕ್ಕಾಗತ್ತೆ ನೀವು ಮಾತಾಡ್ತಾರೆ?
ಅವರು ಮಾತಾಡ್ಬೇಕಾ ಅಂತ ಕೇಳ್ತಾ ಇರೋದು.
ಹಾ ನೋಡಿ,
ಇವ್ರಿಬ್ರು ಮತ್ತೆ ನಾವೇನ್ ಮಾಡಕ್ಕಾಯ್ತ ಸರ್?
ಏನ್ ಸರ್ ಮಾಡೋದು? ಅವರು ಸಿನಿಮಾದ್ದು ಕತೆಗೆ ಅಷ್ಟು ಇನ್ವಾಲ್ವ್ ಆಗಿರ್ತಾರೆ. ಹಾಗಾಗಿ ಸಾಂಗ್ ಮಾಡಿ ನಾವು ಅವರಿಗೆ ಕಳಿಸಿದ್ವಿ. ಅವರು ಸಾಂಗ್ ಕೇಳ್ತಾ ಇದ್ರು ಅವ್ರ ಮನೆಯಲ್ಲೇ. ಹಂಗೆ ಕೇಳೋದು ಬೇಡ ಅಂತ ಅವರು ಡಿ ಟಿ ಎಸ್ ಸೌಂಡ್ ಅಲ್ಲಿ ಸ್ಪೀಕರ್ ಅಲ್ಲಿ ಹಾಕಿ ಮನೆಯಲ್ಲಿ ಕೇಳ್ತಾ ಇದ್ದಾರೆ. ಆಮೇಲೆ ಅವ್ರು ಫೋನ್ ಮಾಡಿದ್ರು, ಸರ್ ನಿಮ್ಮ ಸಾಂಗ್ ತುಂಬಾ ಇಷ್ಟ ಆಯ್ತು, ನಾವು ಹಾಕಿರೋ ಕಂಡೀಷನ್ ಸ್ಯಾಟಿಸ್ಫೈ ಆಯ್ತು ಅಂದ್ರು. ಏನ್ ಸರ್ ಅದು ಕಂಡೀಷನ್ ಅಂದ್ರು. ಅದೇ ಹೇಳಿದ್ವಲ್ಲ ನಿಮ್ಗೆ, ಯಾರೇ ಇದನ್ನ ಕೇಳಿದ್ರೆ ಅವ್ರ ಗಂಡನ ಮೇಲೇನೆ ಬರ್ದಿದ್ದಾರೆ ಅಂತ ಅನ್ಕೋಬೇಕು ಅಂತ. ಹೆಂಗೆ ಸರ್ ಅದು ಅಂತಂದ್ರು. ಅವ್ರಂದ್ರು, ಇಲ್ಲ ಸರ್, ಈ ಸಾಂಗ್ನ ನಾವು ಮನೆಯಲ್ಲಿ ಜೋರಾಗಿ ಕೇಳ್ತಾ ಇದ್ವಿ, ನಮ್ಮ ಮಿಸ್ಸಸ್ಸು ಅಡಿಗೆ ಮನೆಯಿಂದ ಬಂದ್ಬಿಟ್ಟು ಕರೆಕ್ಟ್ ಆಗಿದೆ ಸಾಂಗು, ನಿಮ್ಮ ಮೇಲೇನೆ ಬರ್ದಿದ್ದಾರೆ ಈ ಸಾಂಗು ಅಂತ ಹೇಳ್ಬಿಟ್ರಂತೆ.
ನೋಡಿದೆ.
ಸೊ ಹಿಂಗಾಗಿ ಅಲ್ಲಿ ನಾವು ಸಾಂಗ್ ಅಲ್ಲಿ ಸಕ್ಸಸ್ ಆದ್ವಿ ಅಂತ.
ನೀವು ಕತೆ ಬರಿಬೇಡಿ
ಸರ್, ಯಾರೇ ಸಾಂಗ್ ಬರೆದ್ರು ಯಾವ ಸಾಂಗ್ ಈ ಸಾಂಗ್ನ ಕೇಳಿದ್ರೆ ಅವರ ಹಸ್ಬೆಂಡ್ ಮೇಲೇನೆ ಈ ಸಾಂಗ್ ಬರ್ದಿದ್ದಾರೆ ಅಂತ. ಅದಕ್ಕೆ ಮೇಲೆ ಹೋದವರು ಹೇಳ್ತಾ ಇದ್ರು, ಆ, ಗಂಡನೇ ಮನೆ ದೇವರು ಅಂತ, ಆದ್ರೆ ನಮ್ ದೇವರು ಮನೆಯಲ್ಲೇ ಇರಲ್ಲ ಅಂತ. ಇದು ಆಲ್ಮೋಸ್ಟ್ ಆಲ್ ತುಂಬಾ ಜನ ಹೆಂಡತಿಯರಿಗೆ ಗಂಡನ ಮೇಲೆ ಈ ಕಂಪ್ಲೇಂಟ್ ಇದ್ದೇ ಇರುತ್ತೆ, ಮನೆಯಲ್ಲಿ ಇರೋದೇ ಇಲ್ಲ ಇವರು ಅಂತ. ಸೊ ಅಂತ ಒಂದು ಸಾಂಗ್ನ ಮಾಡಿದ್ವಿ. ಅವರು ತುಂಬಾ ಅದ್ಭುತ ಕಲಾವಿದರು ಕೂಡ, ವೆಂಪಲ್ಲಿ ಬಾವಾಜಿಯವರು. ಅವರು ಅವರು ಒಳ್ಳೆ ಆಕ್ಟರು, ಡೈರೆಕ್ಟರು, ಒಳ್ಳೆ ಸಾಹಿತಿಗಳು. ಹೀಗಾಗಿ ಎಲ್ಲ ಕಲಾವಿದರನ್ನ ಅವರಲ್ಲಿರುವಂಥ ಹುದುಗಿರುವಂಥ ಕಲೆಯನ್ನ ಹೊರಗೆ ತೆಗೆಯುವಂಥರಲ್ಲಿ ಪ್ರವೀಣರು ಅವರು. ಅಷ್ಟು ಅದ್ಭುತವಾಗಿ ಚಿತ್ರ ಮಾಡಿದ್ದಾರೆ. ನಾವು ಡಬ್ಬಿಂಗಲ್ಲಿ ನೋಡ್ತಾ ಇದ್ವಿ, ರೆಕಾರ್ಡಿಂಗ್ ಇಂಜಿನಿಯರ್ ಕೆಳಗಡೆ ಬಿದ್ದುಬಿಟ್ಟಿದ್ದಾನೆ, ಅಷ್ಟು ನಗ್ತಾ ಇದ್ದಾನೆ ಅವನು. ಅವನು ರೆಕಾರ್ಡಿಂಗ್ ಮಾಡ್ಕೋರಪ್ಪ, ಅಲ್ಲಿ ಡಬ್ಬಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವನು ನಗ್ತಾ ಇದ್ದಾನೆ, ಅಷ್ಟು ನಕ್ಕು ಬಿದ್ದು ಬೀಳ್ ಬಿದ್ದು ಬೀಳ್ತಾ ಇದ್ದಾನೆ. ಅಷ್ಟೊಂದು ಕಾಮಿಡಿ ಇರುವಂತ ಸಿನಿಮಾ. ಅದೇ ಒಂದು ಎಕ್ಸಾಂಪಲ್ ಹೇಳಿದ್ನಲ್ಲ, ಕಾರ್ಟೂನಿಸ್ಟ್ ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಒಬ್ಬ ನಾರ್ಮಲ್ ಚಲನಚಿತ್ರ ನಿರ್ದೇಶಕರು ಸಿನಿಮಾ ಮಾಡೋದು ಬೇರೆ, ಒಬ್ಬ ಇಂಟರ್ನ್ಯಾಷನಲ್ ಕಾರ್ಟೂನಿಸ್ಟ್ ಸಿನಿಮಾ ಮಾಡೋದು ಬೇರೆ ಇರುತ್ತೆ.
ಹಲೋ. ಹ್ಞೂ, ಏನು ಸಮಾಚಾರ?
ಅದೇ ಸ್ಪೆಷಾಲಿಟಿ.
ಹಲೋ ಶೋರೂಮ್.
ಅದಕ್ಕೆ ನೀವು ಎಲ್ಲ ಕುಟುಂಬದಿಂದ ಕನ್ನಡಿಗರ ಎಲ್ಲ ಕನ್ನಡಿಗರು ಬಂದು ಸಪೋರ್ಟ್ ಮಾಡಬೇಕು ಸಿನಿಮಾನ.
ತ್ರೀ ಓ ಕ್ಲಾಕ್ ಬರ್ತೀನಿ ಮನೆಗೆ. ತ್ರೀ ತ್ರೀ ಏನು ಏನು?
ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಚಿತ್ರ ತೆಗೆದಿದ್ದಾರೆ. ಎಲ್ಲಿ ಮುಜುಗರ ಆಗಲ್ಲ, ನಗ್ತೀವಿ. ಬಹುಶಃ ಚಲನಚಿತ್ರದ ಒಂದು ಮುಖ್ಯವಾದ ಉದ್ದೇಶ ಅಂದ್ರೆ ಅದೇ. ಇವಾಗ Kannada ಕಾಮಿಡಿ ಚಿತ್ರಗಳು ಬರೋದು ತುಂಬಾ ಕಮ್ಮಿ ಆಗಿದೆ. ಈಗ ರೌಡಿಸಮ್ ಅದು ಇದು ಸಿನಿಮಾಗಳು ಬರ್ತಾ ಇದೆ ಟ್ರೆಂಡಲ್ಲಿ. ನಾವು ಇವಾಗ್ಲೂ ಮಿಸ್ ಮಾಡ್ಕೋತಾ ಇದೀವಿ Kannada ಚಿತ್ರ ಇದು ಕಾಮಿಡಿ ಸಿನಿಮಾಗಳನ್ನ.
ಕಾಮಿಡಿ ಚಿತ್ರಗಳು.
ಅದಕ್ಕೆ ಈ ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊಟ್ಟ ಮೊದಲನೇ ಚಿತ್ರ ಬಾವಾಜಿಯವರು Kannada ದ ಮೇಲೆ ಪ್ರೀತಿ ಇಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಈ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಕುಟುಂಬ ಸಮೇತ ಬಂದು ಈ ಸಿನಿಮಾನ ನೋಡಬೇಕು. ಮತ್ತು ನಾನು ಅರುಣ್ ಪ್ರಸಾದ್ ಹುಟ್ಟಿಗಿ, ಸಾಹಿತ್ಯ ಮತ್ತು ಸಂಗೀತ ನಿರ್ದೇಶಕ. ಈ ಚಿತ್ರಕ್ಕೆ ಅವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು. ಚಿತ್ರತಂಡಕ್ಕೆ ಆಲ್ the best ಅಂತ ಹೇಳ್ತೀನಿ. Thank you.
Thank you, thank you.
ಮಾತಾಡ್ತಾ ಇರೋದು ನನಗೆ ಮಾತಾಡೋಕ್ಕೂ ಅಷ್ಟು ಬರಲ್ಲ.
ಅದಕ್ಕೆ ಜೋರಾಗಿ ಚಪ್ಪಾಳೆ ಬರ್ಬೇಕು.
ಏನೇ ತಪ್ಪು ಹಾಂ ಅದಕ್ಕೆ ಮೇಡಮ್ ಹೇಳಕ್ ಮಾತಾಡ್ತಾ ಇದ್ದೀನಿ ನಾನು. ನಾವು ಬಾವಾಜಿ ಅವರು ಒಂದು ಇಪ್ಪತ್ತ್ಮೂರು ವರ್ಷದಿಂದ ಸ್ನೇಹಿತರು. ಒಂದು ಸಣ್ಣ ಮನೆಗಳಲ್ಲಿ ಇದ್ಕೊಂಡು ಈ ಮಟ್ಟಕ್ಕೆ ಬಂದಿರೋರು. ಒಂದು ಹತ್ತು ವರ್ಷದಿಂದ ಹೇಳ್ತಾ ಇದ್ರು ಏನಾದರೂ ಒಂದು ಫಿಲಮ್ ಬನ್ನಿ ಬನ್ನಿ ಅಂತ. ಆಮೇಲೆ ಮೊನ್ನೆ ಒಂದು ಫಿಫ್ಟೀನ್ ಡೇಸು ಒಂದು ಮಂತ್ ಬ್ಯಾಕ್ ಬಂದು ಹೇಳಿದ್ರು, ಈ ಥರ ಇದೆ ಈ ಥರ ಇದೆ, ಒಂದು ಸ್ವಲ್ಪ ಯಾರು ಮಾಡಿರೋದು ಅಂತ ಕೇಳಿದೆ ನಾನು. ಆಮೇಲೆ ಜಗ್ಗಪ್ಪ ಸುಷ್ಮಿತಾ ಅವರು, ಜಗ್ಗಪ್ಪ ಅವರು ನಮಗೆ ಭಾರಿ ಇಷ್ಟ, ಮನೆಯಲ್ಲೆಲ್ಲ ಟಿ ವಿನಲ್ಲಿ ನೋಡಿ ನೋಡಿ ಇದ. ರಘು ಅವರು ಬಾಮೈದ, ಬಾಮೈದನ್ ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ ಒಂದು ಸೀರಿಯಲಲ್ಲಿ, ಹಂಗಾಗಿ ಅವ್ರಿಗೆ ನಂಗೆ ತುಂಬ ಇಷ್ಟ. ಹಂಗಾಗಿ ಇದು ಮಾಡಿದ್ವಿ, ಸರಿ ಮಾಡೋಣ ಅಂತ ಹೇಳಿ ಇದು ಮಾಡಿದ್ಮೇಲೆ ಆಮೇಲೆ ಇದು ಮಾಡ್ಕೊಂಡು ಮಾಡಿದ್ವಿ. Kannada ಫಿಲಮ್ನ
ನೋಡಿ
ನೋಡಿ ಎಲ್ಲರೂ ಹಾರೈಸಿ, ಥಿಯೇಟ್ರುಗಳಲ್ಲೇ ಬಂದು ನೋಡಿ.
ಆಶೀರ್ವಾದ
ಅಷ್ಟೇ, ನಂಗೆ ಹೆಚ್ಚಿಗೆ ಮಾತಾಡೋಕ್ಕೆ ಬರಲ್ಲ. ಮುಂದೆ ಏನೋ ಮಾತಾಡೋಂಥ ಅವಕಾಶಗಳು ಸಿಕ್ಕಿದ್ರೆ ನಿಮ್ಮೆಲ್ಲರ ಮುಂದೆ ನಾನು ಮಾತಾಡ್ತೀನಿ.
Okay, thank you, thank you so much sir.
ಏನು ಏನು ಇದು ಏನು?
ಈಗ
ಮಾತಾಡಿ ಮಾತಾಡಿ.
ಮೊದಲಿಗೆ ಮಾಧ್ಯಮ ಮಿತ್ರರಿಗೆಲ್ಲ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ವೇದಿಕೆ ಮೇಲೆ ಇರುವಂಥ ನಮ್ಮ ವೇಂಪಲ್ಲಿ ಬಾಬೂಜಿ ಸರ್ ಅವರೇ ಹಾಗೂ ಮನೆ ಮನೆ ಮಾತಾಗಿರುವಂಥ ನಮ್ಮ ಜಗಪ್ಪ ಸರು, ಸುಷ್ಮಿತಾ ಮೇಡಮು, ಸೀರುಂಡೆ ರವಿ ಸರು, ಕುಮಾರ್ ಸಾರು, ಅರುಣ್ ಸರ್ ಅವ್ರಿಗೆ ಅವರು ಈ ಒಂದು ಸಿನಿಮಾ ಒಂದು ಏನು ಒಂದು ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಅನ್ನೋ ಒಂದು ಸಿನಿಮಾ, ಈ ಥರ ಇದು ಈ ಕಾನ್ಸೆಪ್ಟ್ ಈ ಹೆಸರು ಕೇಳಿದ್ರೇ ಏನಿರ್ಬೋದು ಅನ್ನೋ ಒಂದು ಸಂಶಯ ನಮ್ಮ ಮೈಂಡಲ್ಲಿ ಸ್ಟಾರ್ಟ್ ಆಗುತ್ತೆ.
ಸೀರುಂಡೆ ರವಿ.
ಖಂಡಿತ ಇದರಲ್ಲಿ ವೇಂಪಲ್ಲಿ ಬಾಬೂಜಿ ಸರು ಪ್ರತಿಯೊಂದು ವಿಚಾರದಲ್ಲೂ ಅವರು ಒಂದು ವಿಶಿಷ್ಟವಾದ ಒಂದು ವ್ಯಕ್ತಿ ಅಂತ ಹೇಳ್ಬೋದು. ಅವರು ಯಾಕೆ ಅಂತಂದ್ರೆ ನಾವು ಸುಮಾರು ಒಂದು ಏನೋ ತಪ್ಪಾಗಿಲ್ಲ ಅಂತಂದ್ರೆ ನಮ್ಮ ಪರ್ಸನಲ್ ವಿಚಾರನೂ ಒಂದು ಹೇಳ್ತೀನಿ. ನಮ್ಮ ನಮ್ಮ ಒಂದು ಬೆಂಗಳೂರು ರೂರಲಲ್ಲಿ ಒಂದು ನಮ್ದೊಂದು ಶಾಲೆ ಇದೆ. Two thousand twelve May twenty ಏಯ್ಟ್ಗೆ start ಮಾಡಿರೋದು. ಸಾವಿರದ ಇನ್ನೂರು ಜನ ಮಕ್ಕಳಿದ್ದಾರೆ. ಸಾವಿರದ ಇನ್ನೂರು ಜನ ಮಕ್ಕಳಿದ್ದಾರೆ. ಹನ್ನೆರಡು ವರ್ಷದಲ್ಲಿ ಎಂಟು ಬ್ಯಾಚ್ ಹೋಗಿದೆ. ಆನೇಕಲ್ ತಾಲೂಕಲ್ಲೇ ಕಂಟಿನ್ಯೂಟಿ ಆಗಿ ಎಂಟು ವರ್ಷ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರೋಂಥ ಶಾಲೆ. ಶಾಲೆ ಮುಂದೆ ಬಂದ್ರೆ ಎಂಡೆವರ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಬೋರ್ಡ್ ಕಾಣುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬೋರ್ಡ್ ಕಾಣೋದೇ ನೋ ಡೊನೇಷನ್ ಬೋರ್ಡು.
ವಾವ್, ಜೋರಾದ ಚಪ್ಪಾಳೆ ಬರ್ಬೇಕು. ಅಮೇಸಿಂಗ್.
ನಿನ್ನೆ ನಮ್ಮ ಸ್ಕೂಲಲ್ಲಿ ಆನ್ಯುವಲ್ ಡೇ ಇತ್ತು. Santosh Hegde supreme court judge, retired judge judge ಕೂಡ ಸರ್ ಕೂಡ ಬಂದಿದ್ರು. ಅವ್ರ ಮುಂದೆ ಕೂಡ ಸುಮಾರು ಒಂದು ಏಳು ಸಾವಿರ ಪೇರೆಂಟ್ಸ್ ಮುಂದೆ ಕೂಡ ನನ್ನ ಮೈಕಲ್ ಇದೆ ಹೇಳ್ದೆ, three sixty five days no donation board ಇರುತ್ತೆ. ಈ ಮಾತು ಯಾಕೆ ಹೇಳ್ದೆ ಅಂತಂದ್ರೆ, ಆ ಶಾಲೆ ಪ್ರಾರಂಭವಾದಾಗಿಂದನೂ ನಮ್ಮ ಶಾಲೆಗೆ ಒಂದು ಬೆನ್ನೆಲುಬಾಗಿ ಒಂದು ಇರುವಂತ ನಮ್ಮ ವೇಂಪಲ್ಲಿ ಬಾಬೂಜಿ ಅವರು, ಅವ್ರು ಮಾತಾಡಲ್ಲ, ಅವ್ರ ಕೊಡುಗೆ ಹಿಂದೆ ಎಷ್ಟಿರುತ್ತೆ ಅಂತಂದ್ರೆ ನಮ್ಗೆ ಈಗ ಸಿಕ್ಕಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಂಗಾಗಿ ಅವರು ನಮ್ಮ ಶಾಲೆಗೆ ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ ಅಂತಂದ್ರೆ ತುಂಬಾ ನಮ್ಮ ಚಲನಚಿತ್ರದ ಆರ್ಟಿಸ್ಟ್ನ ರಮೇಶ್ ಭಟ್ ಸರ್ ಇರ್ಬೋದು, ಮತ್ತೆ ನಮ್ಗೆ ತುಂಬಾ ಆಕ್ಟರ್ಸ್ನ ಶಾಲೆ ಕರ್ಸ್ಕೊಟ್ಟಿದ್ದಾರೆ. ಹಂಗಾಗಿ ಆ ಕೊಡುಗೆ ಶಾಲೆಗೆ ತುಂಬಾನೇ ಇದೆ. ಹಂಗಾಗಿ ನಮ್ಮ ಬ್ಲೆಸಸ್ ಸರ್ಗೆ ಇರುತ್ತೆ. ಅವರಲ್ಲಿರೋಂಥ ಒಂದು ವಿಶಿಷ್ಟ ಅದನ್ನ ಈ ಆನ್ಲೈನ್ ಮದ್ವೆ ಆಫ್ಲೈನ್ ಶೋಭನ ಅನ್ನೋ ಒಂದು ಸಿನಿಮಾದಲ್ಲಿ ಅವ್ರು ಅವ್ರ ಸಿನಿಮಾ ಮಾಡೋದೇ ಒಂದು ಅದರಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇರುತ್ತೆ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಹಂಗಾಗಿ ಈ ಒಂದು ಸಿನಿಮಾ ಮಾಡಿರೋ ಟೀಮ್ಗೆ all the all the best of luck. ಇದು ಹಂಡ್ರೆಡ್ ಡೇಸ್ ಓಡ್ಲೇಬೇಕು.
ನಾ ಹಂಗಾಗಿ ನಮ್ಮ ಕಡೆಯಿಂದ ಅವ್ರಿಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಇರುತ್ತೆ. ಮತ್ತೆ ವೇಂಪಲ್ಲಿ ಬಾಬೂಜಿ ಸರ್ ಅವರು ನನ್ನನ್ನು ತುಂಬಾ ದಿನ ಕೇಳ್ತಿದ್ರು, ಕೋವಿಡ್ ಹಿಂದ್ಗಡೆಯಿಂದನೂ ಕೇಳ್ತಿದ್ರು, ಸರ್ ಒಂದು ಸಿನಿಮಾ ಮಾಡೋಣ, ನೀವು ಬನ್ನಿ, ನಿಮ್ಮಲ್ಲಿ ಒಂದು ಸ್ವಲ್ಪ ಸೋಷಿಯಲ್ ಸರ್ವಿಸ್ ಇದೆ, ಬನ್ನಿ ನಮ್ಮ ಜೊತೆ ಅಂತ. ಬಟ್ ಕೋವಿಡ್ ಆದ್ಮೇಲೆ ಅದು ಒಂದು ಸೂಕ್ ಸೂಕ್ತವಾದ ಸಮಯ ಅಲ್ಲ. ಹಂಗಾಗಿ ಅದೆಷ್ಟೇ ಆ, ನೋಡ್ತಾ ಇದ್ವಿ. ಅಲ್ಲಿ ಬರೀ ನಾವು ಒಳ್ಳೇದನ್ನ ಕೇಳೋದಕ್ಕಿಂತ ಒಳ್ಳೇದನ್ನ ನೋಡೋದಕ್ಕಿಂತ ಅಲ್ಲಿ ಸಾವು ನೋವು ಅನ್ನೋದನ್ನೇ ನಾವು ಕಣ್ಣಲ್ಲಿ ನೋಡ್ತಾ ಇದ್ವಿ, ಕಿವಿಯಲ್ಲಿ ಕೇಳ್ತಿದ್ವಿ. ಅಂತ ಒಂದು ಸಂದರ್ಭದಲ್ಲಿ ಬೇಡ ಅಂತ ನಾವು ಡಿಸೈಡ್ ಮಾಡಿ ಅದರಿಂದ ಈಗ ಈಗ ಸ್ವಲ್ಪ ಆಚೆ ಬಂದಿದ್ದೀವಿ. ಈಗ ಸರ್ ಕೂಡ ಒಂದು ಒಂದು ಒಳ್ಳೆ ಕಾನ್ಸೆಪ್ಟ್, ಸರ್ ಏನ್ ಹೇಳಿದ್ರು ಒಂದು ಅಂತ ಕೇಳ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ನಮ್ಮ ಮೈಂಡಲ್ಲಿ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಅವ್ರು ಆಲ್ರೆಡಿ ಒಂದು ನೇಮ್ ಸೆಲೆಕ್ಟ್ ಮಾಡಿ ಒಂದು ಫಾದರ್ ಸಿನಿಮಾ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಅದರ ಸ್ಟೋರಿ ಕೂಡ ನಮ್ಗೆ ಹೇಳಿದ್ದಾರೆ. ಅದು ನನಗೆ ತುಂಬಾ ಇಷ್ಟ ಆಗಿದೆ. ಅದು ಒಂದು ಸ ಬೇವಿನಪಲ್ಲಿ ಬಾಬೂಜಿ ಸರ್ ಮಾರ್ಗದರ್ಶನದಲ್ಲಿ ಖಂಡಿತ ಅದನ್ನ ಮಾಡಿ ಒಳ್ಳೆ ರೀತಿಯಲ್ಲಿ ಒಂದು ಅದನ್ನ ಸಿನಿಮಾ ಮಾಡಿ ಆಚೆ ತಗೊಂಡ್ಬರ್ತೀವಿ ಅನ್ನೋ ಒಂದು ಒಂದು ಮಾತನ್ನ ನಿಮ್ಗೆ ಪ್ರಾಮಿಸ್ ಮಾಡಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Cinema ಅಷ್ಟು ಕಾಮಿಡಿ ಇದೆ ಸರ್.
ಓಕೆ ಓಕೆ ಅಗ್ರಿ. ನೀವು ಮಾತಾಡ್ತಿರೋದು ಇದೆಲ್ಲ ನೋಡಿದ್ರೆ ಗೊತ್ತಾಯ್ತು ಕಾಮಿಡಿ ಇದೆ.
ಹಾಂ,
ಥಿಯೇಟ್ರಲ್ಲಿ ಒಬ್ರು ನಗದೇ ಇರೋ ವ್ಯಕ್ತಿನ how do you identify?
ಒಂದು Camera ಇಡಬೇಕು ಸರ್, ಇಲ್ಲ ಅಂತಂದ್ರೆ
Camera camera.
ಹಾಂ, ಅದೇ ಅದೇ
ಒಬ್ಬನ ಲೈನ್ ಒಬ್ಬೊಬ್ಬರನ್ನ ನಿಲ್ಲಿಸ್ಬೇಕಾಗುತ್ತೆ.
ಅದು ಅದನ್ನು ಅದನ್ನು ಯೋಚನೆ ಮಾಡಬೇಕು. ಎರಡನೇದೇನೆಂದರೆ, you have all the potential comedy ಗಿಮಿಡಿ ಅದೆಲ್ಲ.
Yes.
Marketing is very important today. ನಾನು ಹೇಳೋದು, ನಿಮ್ಮ ಸಿನಿಮಾನ ಥಿಯೇಟ್ರಲ್ಲಿ ಇವಾಗ ಮಲ್ಟಿಪ್ಲೆಕ್ಸ್ಗಳು ಹೇಳೋದು ಒಂದು ಶೋಗೆ ನೂರು ಜನ ಕೊಡಿ ಸರ್ ಅಂತ ಕೇಳ್ತಾರೆ ಅವರು ಫಸ್ಟ್ ಟೈಮ್.
ಹೌದು ಸರ್, ಹೌದು ಸರ್, ಹೌದು.
ಇನ್ನು ಸಿಂಗಲ್ ಸ್ಕ್ರೀನ್ಗಳಲ್ಲಿ ಇಪ್ಪತ್ತೇಳು ಜನ ಕೊಡಿ ಅಂತ ಕೇಳ್ತಾರೆ. ಇದ್ರ ಬಗ್ಗೆ ಎಲ್ಲ, ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ನೀವು ಏನು ಯೋಚನೆ ಮಾಡಿ? ಯಾಕಂದರೆ ಎಲ್ಲರೂ ಫೇಲ್ ಆಗ್ತಿರೋದು ಅಲ್ಲೇ. ಅದ್ರ ಬಗ್ಗೆ ನೀವೇನು, ಯಾಕಂದರೆ ನೀವು ಭಾಳ ನಾಲೆಜ್.
ನಾವೀಗ ಪ್ರಚಾರ ಸರ್, ಹಾಂ ತಗೊಳ್ಳಿ ಸರ್. ಈ ಪ್ರಮೋಷನ್ ಬಗ್ಗೆ ಆನ್ಲೈನಲ್ಲಿ ನಾವು ಪ್ರಮೋಷನ್ ಮಾಡ್ತಾ ಇದ್ದೀವಿ ಸರ್. ಆನ್ಲೈನ್ ಮದುವೆ ಸಿನಿಮಾ ಬರಲ್ಲ, ಇವಾಗೆಲ್ಲ ರಿವ್ಯೂ ನೋಡೇ ಬರ್ತಾರೆ ಸರ್.
ಆನ್ಲೈನಲ್ಲಿ ಯಾರೆಲ್ಲ ನೋಡ್ತಾರೆ ಅವರೆಲ್ಲ ಸಿನಿಮಾಗೆ ಬರಲ್ಲ ಸರ್. ಇವ್ರು ಇವರೆಲ್ಲ ಫೇಮಸ್ ಇವರೆಲ್ಲ ಫೇಮಸ್ ಆಗಿದಾರಲ್ಲ, ಇವರು ನೋಡಿಕೊಂಡು ಒಂದು ಒಂದೊಂದು ಶೋಗೆ ಒಂದು ಐ ಐನೂರು ಐನೂರು ಜನ ಬರ್ತಾರಾ?
ರಿವ್ಯೂ ಹಾಂ ಸರ್,
ಇವ್ರು ಇವರಿಬ್ಬರನ್ನ ನೋಡ್ಕೊಂಡು ಇವರಿಬ್ಬರನ್ನ ನೋಡ್ಕೊಂಡು ಬರ್ತಾರಾ?
ಬರ್ತಾರೆ ಅಂತ ನಂಬಿಕೆ ಇದೆ ಸರ್, ಬರ್ತಾರೆ ಅಂತ ನಂಬಿಕೆ ಇದೆ ಸರ್.
ಅದು ಸಾಧ್ಯ ಆಗ್ತಿಲ್ಲ ಇವತ್ತಿನ ದಿವಸ. ಮ್ಯಾಟ್ನಿಗೆ ಜನಗಳಿರ್ತಾ ಇಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ.
ಅದೇ
ಕರ್ಕೊಂಬನ್ರೋ ಕರ್ಕೊಂಬನ್ರೋ ಅಂತ ಇದ್ದಾರೆ ಇವತ್ತಿನ ದಿವಸ.
ಅದೇ ಅದೇ ಅದೇ
ಆ ಕ್ರೌಡ್ ಪುಲ್ಲಿಂಗ್ಗೆ ಇವ್ರ ಹತ್ರ ಕೆಪಾಸಿಟಿ ಇದೆ ಸರ್. ನಾನು ಹೇಳೋದು, ನೀವು ಜನಗಳನ್ನು ಕರೆಸೋದಕ್ಕೆ ಬೇರೆ ಏನಾದ್ರು
ಹಾಂ ಸರ್,
ಈಗ promotions
marketing skills use
ಹಾಂ
ಸ್ಟಾರ್ಟ್ ಆಗಿದೆ
ಮಾಡಬೇಕು.
ಸರ್, ಪ್ರಮೋಷನ್ಸು ಸ್ಟಾರ್ಟ್ ಆಗಿದೆ.
ಥಿಯೇಟರ್ಗಳಲ್ಲಿ.
How do you do that? ಇವತ್ತಿನ ದಿವಸ ಮನೆ ಮನೆಗೆ ಹೋಗಿ ಟಿಕೆಟ್ ಕೊಟ್ಟರು
ಎರಡೂವರೆ ನಾನು ಪ್ರೆಸ್ ಮಾಡಿದೆ.
ಈಗ ಜನ ಬರೋದು ಕಷ್ಟ ಇದೆ ಸರ್, ಯಾಕಂದ್ರೆ ಫುಲ್ ಟೈಮ್ ಲೀಡ್ ರೋಲ್ ಎಲ್ಲ ಕಾಮಿಡಿ ಆರ್ಟಿಸ್ಟ್ಗಳೇ ಮಾಡಿದ್ದಾರೆ ಅವರು.
ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ಹೌದು, ಅದಕ್ಕೆ ನಿಮ್ಗೆ ಬೇರೆ ಸ್ಕಿಲ್ ಎಲ್ಲರೂ ಮಾಡಿರಲಿ, ಎಲ್ಲ ಓಕೆ. ನೀವು ಜನಗಳನ್ನು ಕರೆಸೋದಕ್ಕೆ ಬೇರೆ ಏನಾದ್ರು ಯಾರ್ಡ್ ಸ್ಟಿಕ್ಸ್ ಉಪಯೋಗಿಸ್ಕೋಬೇಕು.
ಸರಿ ಸರ್,
ಅದು
ಟೈಮ್ ಇದೆ.
ಡಿಸ್ಟ್ರಿಬ್ಯೂಟರ್ ಯಾರು?
ಇನ್ನು ಟೆನ್ ಡೇಸ್.
ಡಿಸ್ಟ್ರಿಬ್ಯೂಟರ್
ಲಿಖಿತ್ ಫಿಲಿಮ್ಸ್ ಅಂತ ಸರ್, ರಮೇಶ್ ಅವರು.
ಮುಂಚೆ ಯಾವ್ದು ಮಾಡಿದ್ರಾ?
ಮುಂಚೆ ಸುಮಾರು ಸಿನಿಮಾಗಳು ಮಾಡಿದ್ದಾರೆ ಸರ್ ಅವರು. ತುಂಬ ಒಂದು ಇಪ್ಪತ್ತು ವರ್ಷದಿಂದ ಇದ್ದಾರೆ, ಸುಮಾರು ಸಿನಿಮಾಗಳು ಮಾಡಿದ್ದಾರೆ.
ಗೊತ್ತು ಗೊತ್ತು ಬಿಡಿ.
ಹಾಂ, ಓ ನಮವೇ ಅಂತ ರೀಸೆಂಟಾಗಿ ಮೊನ್ನೆ ಲಾಸ್ಟ್ ಟೂ ವೀಕ್ಸ್ ಬ್ಯಾಕ್ ಅವರು ಇದು ಮಾಡಿ.
ನಿಮ್ಮ ಪ್ರೀವಿಯಸ್ ಫಿಲಮ್ಸ್ ಹೇಗೆ ಬಂತು ಸರ್, ಹೇಗೆ?
ಸರ್, ಗರ್ಭದ ಗುಡಿ ಟೂ ತೌಸಂಡ್ ಥರ್ಟೀನಲ್ಲಿ ನಾನು ಸ್ಯಾಂಡಲ್ವುಡ್ ಎಂಟ್ರಿ ಆಗಿದ್ದು ಸರ್.
ಗೊತ್ತು ಗೊತ್ತು, ಅದು ಗೊತ್ತು ಗೊತ್ತು, ಅಟೆಂಡ್ ಮಾಡಿದ್ದೀನಿ.
ಅದೊಂದು ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು ಅಂತ ಒಂದು ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಮೂವಿ ಮಾಡಿದ್ವಿ.
ರಮೇಶ್ ಭಟ್ ಎಲ್ಲ.
ಆ ರಮೇಶ್ ಭಟ್ಟು, ಪದ್ಮಜ ರಾವ್ ಇವರೆಲ್ಲ ಆ್ಯಕ್ಟ್ ಮಾಡಿದ್ದಾರೆ sir. Second one one four one.
sir ಕೂಡ ನೀವು ಮಾಡಿದ್ದೀರಲ್ಲ ಸರ್?
ಹಾಂ, ನಾನು ಆ್ಯಕ್ಟ್ ಮಾಡಿದ್ದೀನಿ ಅದರಲ್ಲಿ. ಬೇಸಿಕ್ಲಿ ನಾನು ತೆಲುಗು ಸರ್, ಆಂಧ್ರ ಪ್ರದೇಶ್. ಇಲ್ಲಿಗೆ ಬಂದು ಟ್ವೆಂಟಿ ತ್ರೀ ಇಯರ್ಸ್ ಆಗಿದೆ ಸರ್. ಈಗ ಪಕ್ಕ ಕರ್ನಾಟಕ, ಇಲ್ಲೇ ಊಟ ಮಾಡ್ತಾ ಇದ್ವಿ. ಕನ್ನಡದಲ್ಲೇ ಸಿನಿಮಾ ಮಾಡಬೇಕು, ತೆಲುಗಲ್ಲಿನೂ ಸ್ಟೋರೀಸ್ ಬರೀತಾ ಇಲ್ಲ ಸರ್. ಇವಾಗ Kannada ಸಿನಿಮಾಗಳೇ ಮಾಡ್ತಾ ಇದ್ದೀನಿ. ತೆಲುಗಲ್ಲಿ ಮಾಡಿದ್ದೀನಿ, ಕನ್ನಡನೇ ಜಾಸ್ತಿ ಈಗ ಮಾಡ್ತಾ ಇರೋದು ಸರ್. ಎರಡನೇದು ಒನ್ ಫೋರ್ ಒನ್ ಅಂತ. ಆಮೇಲೆ ತೆಲುಗಲ್ಲಿ ರಾವಣ ಲಂಕ ಅಂತ ಒಂದು ಮಾಡಿದ್ದೀನಿ. ಇಬ್ಬರು ಅಮ್ಮಾಯಿಲ ಕಥಾ ಅಂತ ಒಂದು ಮಾಡಿದ್ದೀನಿ ಸರ್. ಆಮೇಲೆ ಇಲ್ಲಿ ಒನ್ ಫೋರ್ ಒನ್ ಆದಮೇಲೆ ನೀನೇ ನಾನು ಅಂತ ಮಾ ಅದು ಇನ್ನೂ ರಿಲೀಸ್ ಆಗಿಲ್ಲ ಸಿನಿಮಾ, ಅದೊಂದು ಪೆಂಡಿಂಗಲ್ಲಿದೆ ಸರ್.
ಹ್ಞೂ, ಹೌದು, ಹೇಳಿ.
ಅಕ್ಕ ಬಾವ ಬಾಮೇದ ಅಂತ ಒಂದು ಮಾಡಿದ್ವಿ. ಈಗ ಇದು ನೈನ್ತ್ ನೈನ್ ಮೂವೀಸ್ ಸರ್.
ಆಮೇ ಆಮೇಲೆ ಮಾಡಿ, ಮೀಟಿಂಗಲ್ಲಿ ಮೀಟಿಂಗಲ್ಲಿ.
ಆನ್ಲೈನ್ ಮದುವೆ, ಆಫ್ಲೈನ್ ಶೋಭನ ಅಂತ. ಫುಲ್ ಟೈಮ್ ಕಾಮಿಡಿ ಸರ್, ಅದೊಂದು ನಂಬಿಕೆ ಇದೆ. ಈಗ ಬರೋ ಸಿನಿಮಾಗಳೆಲ್ಲನೂ ಒಂದು ನೋಡೋಕ್ಕಾಗಲ್ಲ ಸರ್, ಫ್ಯಾಮ್ಲಿ ನೋಡುವಂಥ ಸಿನಿಮಾಗಳಂತೂ ಬರ್ತಾ ಇಲ್ಲ. ಫುಲ್ ಟೈಮ್ ಎಂಜಾಯ್ ಮಾಡೋದಕ್ಕೆ, ನಗೋದಕ್ಕೆ ಒಂದು ಹೋಪ್ ಇದೆ ಅಂತ ಆ ಧೈರ್ಯದಿಂದ ನಮ್ಮ ಜಗಪ್ಪ ಅಂಡ್ ಸುಷ್ಮಿತಾ, ಶ್ರೀರುಂಡೆ ರಘು ಇವರೆಲ್ಲ ಇದ್ದಾರೆ ಅನ್ನೋ ಒಂದು ನಂಬಿಕೆಯಿಂದ ಈ ಸಿನಿಮಾ ಮಾಡಿದ್ವಿ. ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ.
Sir, one thing to highlight, the titles itself are quite catchy and quite unique.
Hmm
ಹ್ಞೂ ಹೌದು sir, S, ಹೌದು
Super. Right from the one, I mean, from the one first movie.
Title ಇಟ್ಟಿದ್ದು ಅವರೇ,
ಹೌದು ಸರ್, ಹೌದು.
Ultimate.
ಅದು ಯಾರಿಗೆ ಹೇಳಿದ್ರು ನಿಜ.
ಟೈಟಲ್ ನಾವೇ ಸೆಲೆಕ್ಟ್ ಮಾಡಿದ್ದು, ಟೈಟಲ್ ಇಟ್ಟಿದ್ದು ನಾನೇ.
Even that ಗರ್ಭದ ಗುಡಿ ಆಲ್ಸೋ ತುಂಬ ಒಂಥರ ಎಲ್ಲರಿಗೂ ವಾವ್ ಅನ್ಸುತ್ತೆ ಆ ಟೈಟಲ್
ಹಾಂ ಹ್ಞೂ ಹೌದು ಸರ್,
ಸರ್, ಈಗಲೂ ಅದು
ಕೇಳ್ತಿದ್ದಂಗೆ.
ಹೌದು.
ತ್ರೀ ಡೇಸ್ ಫೋರ್ ಡೇಸ್ ಒಂದ್ಸಲಿ ಉದಯ ಮೂವಿಯಲ್ಲಿ ಬರ್ತಾನೆ ಇರುತ್ತೆ.
ಅದು ಪಬ್ಲಿಕ್ ಮೂವೀಸು ಕಲರ್ಸಲ್ಲಿ ಬರುತ್ತೆ, ಸಿರಿ ಸಿರಿಗನ್ನಡ ಚಾನಲಲ್ಲಿ ಮೂರು ಚಾನಲ್ಸಲ್ಲಿ ಬರುತ್ತೆ. ವೀಕ್ಲಿ ಟೂ ಟೈಮ್ಸ್ ಹಾಕ್ತಾರೆ ಸರ್ ಆ ಸಿನಿಮಾ. ಯಾವುದೇ ಹೆಣ್ಮಕ್ಳದ್ದು ಅಕೇಶನ್ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಆ ಸಿನಿಮಾ ಟೆಲಿಕಾಸ್ಟ್ ಆಗುತ್ತೆ ಸರ್ ಚಾನಲ್ನಲ್ಲಿ. ಅಮೆಜಾನ್ ಪ್ರೈಮಲ್ಲಿ ಕೂಡ ಇದೆ ಸಿನಿಮಾ.
ಕ್ಲೈಮ್ಯಾಕ್ಸ್ ಅಲ್ಲಿ ಅದು ಸೀನು ತುಂಬಾ ಎಮೋಷನಲ್ ಬಂದ್ಬಿಡುತ್ತೆ. ಅದು ಗರ್ಭದ ಗುಡಿಯಲ್ಲಿ ಬರೋದು ತುಂಬಾ ಎಮೋಷನಲ್
ಹೌದು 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 ಸರ್, ತುಂಬ.
ಈ ಸಿನಿಮಾ ಬಗ್ಗೆ ಮಾತಾಡ್ಕೊಳ್ವೆ
ಕ್ಲೈಮ್ಯಾಕ್ಸ್ ಅಲ್ಲಿ.
ಹಾಂ, ಅದು ಹಳೆ ಸಿನಿಮಾದಲ್ಲಿ, ಈ ಸಿನಿಮಾ ಬಗ್ಗೆ
ಅಲ್ಲ, ನಾ ಹೇಳೋದು ನಿಮ್ಮ ನಿಮ್ಮ ಕಾ
ಸೊ ನಾನೊಂದು ಆಡ್ ಮಾಡ್ಬೇಕಂತ ಇದ್ದೀನಿ. ಈ cinema generally it is comedy ಅಂತ ಔಟ್ಲುಕ್ ಕಾಣಿಸುತ್ತೆ, ಬಟ್ ಇನ್ಸೈಡ್ ಹೋಗಿ ನೋಡಿದಾಗ ಎಂಡ್ ಆಫ್ the movie ನಿಮ್ಗೊಂದು ಅಮೇಸಿಂಗ್ ಗಂಡ ಹೆಂಡತಿ ಅಮೇಸಿಂಗ್ ಬಾಂಡಿಂಗು ಕೆಮಿಸ್ಟ್ರಿ ಕಾಣಿಸುತ್ತೆ, ಒಂದು ಪ್ಯೂರ್ ಮೆಸೇಜ್ ಕಾಣಿಸುತ್ತೆ. ಅದೇನು ಅಂತ ನೀವು ಸಿನಿಮಾಗೆ ಬಂದ್ರೆ ಮಾತ್ರ ಗೊತ್ತಾಗತ್ತೆ. ಆ ಮೆಸೇಜ್ಗೆ ರಘು ಅವರು, ಸುಷ್ಮಿತಾ ಅವರು, ಜಗಪ್ಪ ಅವರು ಎಲ್ಲರೂ ಅಮೇಸಿಂಗ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಕಾಮಿಡಿ ಮಾಡ್ತಾ ಮಾಡ್ತಾನೆ ನಿಮ್ಗೆ ಯಾವ ತರ ಮೈಂಡ್ ಕನ್ವರ್ಷನ್ ಮಾಡ್ತಾರೆ ಅಂತ ನೀವು ಇಮ್ಯಾಜಿನ್ ಮಾಡಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಅಷ್ಟು ಚೆನ್ನಾಗಿ ಒಂದು ವೈಫ್ ಅಂಡ್ ಹಸ್ಬೆಂಡ್ ಕೆಮಿಸ್ಟ್ರಿನ ಅವರು ನಿಭಾಯಿಸಿದ್ದಾರೆ.
ಹೌದು ಹೌದು.
ಜೋರ.
ತಕ್ಕೊಂಬಿಡ್ತೀನಿ, ಆಮೇಲೆ ಬಂದು ನಿಂತ್ಕೊಮ್ಮ. ಹಂಗೆ ಇಲ್ಲ, ಹಂಗೆ ಇಲ್ಲ.
ಬಾಮ್ಮ.